ರಂಜಿತ್, ನಮ್ಮ ಅಣ್ಣ ಹೇಗಿದ್ದಾರೆ? ಅವರನ್ನ ಯಾವಾಗ ಬಿಡುಗಡೆ ಮಾಡ್ಕೊಂಡ್ ಬರ್ತೀರಾ?
ಅವನ ಬಗ್ಗೆ ನೀನೇನು ಚಿಂತಿಸಬೇಡ ಜ್ಯೋತಿ, ಅವನು ಅಲ್ಲಿ ಕ್ಷೇಮವಾಗಿದ್ದಾನೆ. ಆದಷ್ಟು ಬೇಗ ಬಿಡುಗಡೆ ಆಗುತ್ತದೆ ಜ್ಯೋತಿ.
ರಣಜಿತ್.
ಅಣ್ಣ, ಅಣ್ಣ, ನಿನ್ನ ಹುಚ್ಚುತನ
ಗುಣವಾಯಿತು ರಣಜಿತ್. ಅದು ಇರಲಿ, ನೀನು ಕಾಶ್ಮೀರದಿಂದ ಯಾವಾಗ ಬಂದೆ?
ಅಣ್ಣ, ನಿನಗೆ ಹುಚ್ಚು ಹಿಡಿದಾಗಲೇ ಬಂದೆ ಅಣ್ಣ. ಅಣ್ಣ, ನಿನ್ನ ಹುಚ್ಚುತನ ಇಷ್ಟೊಂದು ಬೇಗ ಗುಣವಾಗುತ್ತದೆ ಅಂತ ನಾನು ಅಂದುಕೊಂಡಿರ್ಲಿಲ್ಲ ಅಣ್ಣ.
ಹೌದು ಭಾವ, ನೀವಿಷ್ಟು ಬೇಗ ಗುಣವಾಗ್ತೀರಂತ ತಿಳಿದಿರ್ಲಿಲ್ಲ.
ಇದೇನು ಜ್ಯೋತಿ, ನೀನು ನನಗೆ ಭಾವ?
ಅದು ಅದು
ಓಹೋ, ಹೀಗೋ ಏನೋ ಕಳ್ಳ ಕೃಷ್ಣ, ಆಗಲೇ ಬೆಣ್ಣೆಯಂತ ಜ್ಯೋತಿಯ ಮನಸ್ಸು ಕದ್ದು ಬಿಟ್ಟಿರುವೆಯಲ್ಲ.
ಅಣ್ಣ, ಅಣ್ಣ, ಅದು ಹಾಗಲ್ಲ ಅಣ್ಣ.
ಯಾಕೋ ಭಯ? ನನಗೂ ಅದೇ ಆಸೆ ಕಣೋ, ನೀವಿಬ್ಬರು ನವಜೋಡಿಗಳಾಗಬೇಕು. ನನ್ನ ಗೆಳೆಯನನ್ನೇ ಮರೆತು ಬಿಟ್ಟಿದ್ದೆಯಲ್ಲ, ಶಶಾಂಕನ ಗುಡಿಸಲಿಗೆ ಬೆಂಕಿ ಬಿದ್ದಿದೆಯಲ್ಲ, ಎಲ್ಲಿ ಅವನು?
ಅಣ್ಣ, ನಿನ್ನ ಸ್ನೇಹಿತ ಶಶಾಂಕ್ ಈಗ ಜೈಲಿನಲ್ಲಿದ್ದಾನಣ್ಣ.
ಆ ಜೈಲು ಯಾಕೆ?
ಮತ್ತೆ ಕಣ್ಣ, ಕರ್ಮದ ಸಾಮ್ರಾಟಕ್ಕೆ ಸರದಾರನಾಗಿ ಮೆರೆಯುತ್ತಿದ್ದಾನಲ್ಲ ಆ ಗೌಡನ ದೌರ್ಜನ್ಯಕ್ಕೆ.
ಗೌಡ! ರಣಜಿತ್, ಇಂದು ಆ ಗೌಡನ ಕಥೆ ಮುಗಿಯಿತು. ಈಗಲೇ ಹೋಗಿ ಆ ಪುಂಡ ಗೌಡನ ರುಂಡವನ್ನು ಚಂಡಾಡಿ ತರುತ್ತೇನೆ ರಣಜಿತ್, ಚಂಡಾಡಿ ತರುತ್ತೇನೆ.
ಅಣ್ಣ, ಒಂದು ಹೆಜ್ಜೆ ಮುಂದಿಟ್ಟರೆ ನಮ್ಮ ತಂಗಿಯ ಮೇಲೆ ಆಣೆಯಾಗಿದೆ.
ರಣಜಿತ್, ಎಂತ ತಪ್ಪು ಮಾಡಿಬಿಟ್ಟೆಯೋ? ತಂಗಿ ಆಣೆ ಹಾಕಿ ನನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟೆಯೋ, ಕಟ್ಟಿ ಹಾಕಿಬಿಟ್ಟೆ.
ಅಣ್ಣ, ಆ ಗೌಡ ಎಂದಿದ್ದರೂ ನನ್ನ ಬೇಟೆ, ಅವನ ಅವನು ನನ್ನಿಂದಲೇ ಆಯುತಿ ಆಗಬೇಕಣ್ಣ. ಅಣ್ಣ, ಆ ಗೌಡನ ಮರಣ ನಿಮಿಷ ಮಾತ್ರ ಅವಸರ ಬೇಡಣ್ಣ. ಆ ಗೌಡ ಎಂದಿದ್ದರೂ ನನ್ನ ಬೇಟೆ, ಅವನು ನನ್ನಿಂದಲೇ ಆಹುತಿ ಆಗಬೇಕು ಅಣ್ಣ.
ನಿನ್ನ ಮೈ ತುಂಬ ಬರೆಗಳು, ರಕ್ತದ ಕಲೆಗಳು.
ಇದು ಆ ಗೌಡನ ತಂಗಿ ನನಗೆ ಕೊಟ್ಟ ಪೆಟ್ಟಿನ ಬರೆಗಳು. ಆ ಪೆಟ್ಟಿನ ನೋವಿನಿಂದಲೇ ಕಣೋ ನಾನು ಗುಣವಾಗಿದ್ದು. ಅವಳು ನನಗೆ ಈ ರೀತಿ ಬರೆ ಎಳೆದಿದ್ದರಿಂದಲೇ ಆ ಜಂಬದ ಕೋಳಿಯನ್ನು ಅಂಕುಶವಾಗಿ ಅವಳ ಶೀಲವನ್ನು ಕುಕ್ಕಿದೆ ರೊಚ್ಚಿಗೆದ್ದು. ಅಂದಾಗಲೇ ನನಗೆ ಹಿಡಿದಿರುವ ಹುಚ್ಚು ಬಿಟ್ಟು ತೊಲಗಿತು.
ಆ ಈ ನಿನ್ನ ಅವಸ್ಥೆ ನನ್ನಿಂದ ನೋಡಲಾಗುತ್ತಿಲ್ಲ ಅಣ್ಣ. ಹೊಸ ಬಟ್ಟೆ ಹಾಕಿಕೊಳ್ಳಣ್ಣ.
ಇಲ್ಲ, ನನ್ನ ಸ್ನೇಹಿತನನ್ನು ಜೈಲಿನಿಂದ ಬಿಡುಗಡೆ ಆಗುವವರೆಗೂ ಬೇರೆ ಬಟ್ಟೆ ಹಾಕಿಕೊಳ್ಳಲಾರೆ, ಹನಿ ನೀರು ಸಹಿತ ಕುಡಿಯಲಾರೆ.
ರವಿರಾಜ್,
ಶಶಾಂಕ್, ನೀನು?
ರವಿರಾಜ್, ನಿನ್ನ ಹುಚ್ಚುತನ ಗುಣವಾಯ್ತೇನ?
ಹೌದು ಶಶಾಂಕ್, ಗುಣವಾಯಿತು. ಅದು ಇರಲಿ, ನೀನು ಜೈಲಿನಿಂದ ಹೇಗೆ ಬಂದೆ?
ಬಿಡುಗಡೆ ಆಯ್ತು ಬಂದೆ. ಅದು ಇರಲಿ, ನೀನು ನಿನ್ನ ಹುಚ್ಚುತನ ಗುಣವಾಗಿದೆ ಅಂದರೆ ನನಗೆ ನಂಬುವುದಕ್ಕೆ ಆಗ್ತಾ ಇಲ್ಲ. ನಿನ್ನ ಹುಚ್ಚು ಗುಣವಾಗಿದ್ದು ನೀನು ಪುನರ್ಜನ್ಮ ತಾಳಿ ಬಂದಂತಾಯ್ತು ರವಿರಾಜ್, ಪುನರ್ಜನ್ಮ ತಾಳಿ ಬಂದಂತಾಯ್ತು. ಜ್ಯೋತಿ,
ಶಶಾಂಕ್, ನೀನು ಜೈಲಿನಿಂದ ಹೇಗೆ ಬಂದೆ?
ಹಾಗಾದರೆ ನೀನು ಬಿಡುಗಡೆ ಮಾಡಿಸಿಲ್ಲವೇ?
ಇಲ್ಲವಲ್ಲ,
ಹಾಗಾದರೆ ಶಶಾಂಕನನ್ನು ರಿಲೀಸ್ ಮಾಡಿಸಿದವರು ಯಾರಿರಬಹುದು?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ.
ಯಾರಿರಬಹುದು?
ಹಾ ರಣಜಿತ್, ಶಶಾಂಕನನ್ನು ಜೈಲಿನಿಂದ ಬಿಡುಗಡೆಗೊಳಿಸಿದ್ದು ಬೇರೆ ಯಾರೂ ಅಲ್ಲ, ನಾನೇ.
ವಿಕ್ರಾಂತ್, ನೀನು?
ಹೌದು ರಣಜಿತ್, ಶಶಾಂಕನನ್ನು ಜೈಲಿನಿಂದ ಬಿಡುಗಡೆಗೊಳಿಸಿದ್ದು ನಾನೇ. ಹಾ ಶಶಾಂಕ್, ಇದನ್ನು ನಿನಗೆ ತಲುಪಿಸಿ ಹೋಗೋಣ ಅಂತ ಈಗಲೇ ಅಲ್ಲಿಂದಲೇ ಬರ್ತಾ ಇದ್ದೇನೆ. ಹಾ ತೆಗೆದುಕೋ ಶಶಾಂಕ್, ನಿನಗೆ ಮುಟ್ಟಬೇಕಾದ ವಸ್ತುಗಳನ್ನು.
ಹಾ, ಇದೇನು? ಹಣ, ಸೀರೆ, ಹೂವು, ಅರಿಶಿಣ, ಕುಂಕುಮ ಇದೆಲ್ಲ ಯಾರಿಗೆ?
ಇದೆಲ್ಲ ಜ್ಯೋತಿಗೆ ಶಶಾಂಕ್.
ವಿಕ್ರಾಂತ್, ಹಣದಿಂದ ಬಡವರನ್ನು ಕೊಂಡುಕೊಳ್ಳುವ ಸಂಚು ಮಾಡಿರುವೇನೋ ಮತಿಹೀನ. ನನಗೆ ಈಗ ತಿಳಿತಾ ಇದೆ ನೀನು ನನ್ನನ್ನು ಜೈಲಿನಿಂದ ಏಕೆ ಬಿಡುಗಡೆ ಮಾಡಿಸಿದೆ ಅಂತ. ನೋಡಿದೀಯ ರವಿರಾಜ್, ಈ ಬಡವನ ತಂಗಿಗೆ ಎಷ್ಟು ಬೆಲೆ ಕಟ್ಟಿದ್ದಾರೆ ಅಂತ. ನನ್ನ ತಂಗಿಗೆ ತಾಳಿ ಕಟ್ಟಲು ಬಂದಿದ್ದಾನೆ ಈ ರಾಕ್ಷಸ.
ವಿಕ್ರಾಂತ್, ನನ್ನ ಪಿತ್ತ ನೆತ್ತಿಗೇರುವುದರೊಳಗಾಗಿ ನೀನು ಇಲ್ಲಿಂದ ಕಾಲ್ ಕಿತ್ತಿದರೆ ಸರಿ, ಇಲ್ಲವಾದರೆ ಈ ನಿನ್ನ ನರನಾಡಿಗಳನ್ನು ಹರಿದು ಜ್ಯೋತಿಯ ಕೊರಳಿಗೆ ಮಾಲೆ ಮಾಡಿ ಹಾಕಬೇಕಾಗುತ್ತದೆ. ಎಚ್ಚರ!
ರವಿರಾಜ್, ಶಶಾಂಕ್, ಪ್ರಮಾಣಿಸಿ ನೋಡದೆ ಏನೇನೋ ಮಾತನಾಡಬೇಡಿ.
ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ಬೇಕೇನೋ ಮುಟ್ಟಾಳ.
ಶಶಾಂಕ್, ಇದು ತಾಳಿ ಅಲ್ಲ ಕಣೋ, ರಾಖಿ.
ಏನು ಇದು ರಾಖಿ?
ಹೌದು ಶಶಾಂಕ್, ನೀವು ತಿಳಿದುಕೊಂಡ್ರು ಹಾಗೆ ನಾನು ರಾಕ್ಷಸನೂ ಅಲ್ಲ, ತಾಳಿ ಕಟ್ಟಲು ಬಂದ ವರನೂ ಅಲ್ಲ. ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಜ್ಯೋತಿಯ ಕೈಯಾರೆ ರಾಖಿ ಕಟ್ಟಿಸಿಕೊಂಡು ಪಾಪದಿಂದ ಮುಕ್ತಿ ಹೊಂದಲು ಬಂದಿರುವೆ.
ಇದೇನು ವಿಕ್ರಾಂತ್, ನೀನು ಹೇಳುತ್ತಿರುವ ಮಾತು?
ಹೌದು ಶಶಾಂಕ್, ನಾನು ಮಾಡಿದ್ದು ತಪ್ಪಾಯಿತು. ಅರಿಯದೆ ಮರೆತು ಆ ಗೌಡ ಹೇಳಿದಂತೆ ಕೇಳಿ ಏನೆಲ್ಲ ಮಾಡಿದೆ. ನಿನ್ನ ಗುಡಿಸಲಿಗೆ ಬೆಂಕಿ ಹಚ್ಚಿದೆ, ನಿನಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟೆ. ಇಷ್ಟೆಲ್ಲ ಮಾಡಲು ಒಂದು ಕಾರಣವಿದೆ ಶಶಾಂಕ್. ಆ ಗೌಡ ಹೇಳಿದಂತೆ ಏನೆಲ್ಲ ಮಾಡಿದೆ. ನಾನು ಚಿಕ್ಕವನಿದ್ದಾಗ ನನ್ನ ಮನೆಯ ವ್ಯವಹಾರ ಹಾಗೂ ಮನೆಯ ಮ್ಯಾನೇಜರ್ನಾಗಿ ದುಡಿದ ಆ ಗೌಡ ಕೆಲವು ದಿನಗಳ ನಂತರ ನನ್ನ ತಂದೆ ತಾಯಿಗಳನ್ನು ಕೊಂದು ಹಾಕಿ ಆಸ್ತಿಯೆಲ್ಲ ತನ್ನದಾಗಿಸಿಕೊಂಡ. ಈ ಸೂಟ್ ಕೇಸಿನಲ್ಲಿರುವುದೇ ಆ ಆಸ್ತಿ. ಇದುವರೆಗೂ ಅವನಂತೆ ನಟಿಸಿ ಅವನ ಆಸ್ತಿಯೆಲ್ಲ ಹೊಡೆದುಕೊಂಡೆ.
ವಿಕ್ರಾಂತ್, ನಿನ್ನ ಜೀವನದ ಕತೆ ಇಷ್ಟೊಂದು ವಿಚಿತ್ರವಾಗಿದೆ ಎನ್ನುವುದು ನನಗೆ ತಿಳಿದಿರಲಿಲ್ಲ ರಂಜಿ.
ಈಗಲಾದರೂ ತಮ್ಮ ಎಂದು ಒಪ್ಪಿ ಅಪ್ಪಿಯಾಯಿ ಪಾಪಿಯನ್ನು.
ಬಾ ವಿಕ್ರಾಂತ್.
ಹಾ ರವಿರಾಜ್, ನನ್ನನ್ನು ಕ್ಷಮಿಸಿಬಿಡು ರವಿರಾಜ್.
ಹೋಗಲಿ ಬಿಡು ವಿಕ್ರಾಂತ್, ಮಾಡಿದ ತಪ್ಪನ್ನು ಒಪ್ಪಿಕೊಂಡಿರುವೆಯಲ್ಲ, ಅದುವೇ ಸಂತೋಷ ಅಂತ ತಿಳಿದು ಮುಂದಿನ ಹೊಸ ಜೀವನಕ್ಕೆ ಕಾಲಿಡು.
ಹಾ ರವಿರಾಜ್, ಇನ್ನು ಮುಂದೆ ನನಗೆ ಬಂಧು ಬಳಗ ಎಲ್ಲ ನೀವೇ.
ಆಯ್ತು ವಿಕ್ರಾಂತ್, ನೀನೆಂದಿಗೂ ನಮ್ಮವನೇ.
ಹಾ ತಂಗಿ ಜ್ಯೋತಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ಒಂದು ಸಾರಿ ಕರೆದು ಬಿಡುವ ಅಣ್ಣ ಎಂದು.
ಅಣ್ಣ, ತಪ್ಪು ಮಾಡೋದು ಸಹಜ, ಅದನ್ನ ತಿದ್ದಿ ನಡೆಯೋನೇ ಮನುಜ. ಇನ್ ಮುಂದೆ ನೀ ನನಗೆ ಅಣ್ಣ, ನಾನು ನಿನಗೆ ತಂಗಿ.
ಹಾ ತಂಗಿ, ಈಗ ನನ್ನ ಜನ್ಮ ಸಾರ್ಥಕವಾಯಿತು ತಂಗಿ, ಸಾರ್ಥಕವಾಯಿತು.
ಅಣ್ಣ, ಒಂದ್ ನಿಮಿಷ ಇರು.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ಆಗಲೆಂದು ಹರಿಸುತ್ತಿದೆ.
ಹಾ ತಂಗಿ ಜ್ಯೋತಿ, ಮಾಮರವೆಲ್ಲೋ ಕೋಗಿಲು ಎಲ್ಲಿ ಎಂಬಂತೆ ನಾನ್ಯಾರೋ ನೀನ್ಯಾರೋ, ಈಗ ನಾವಿಬ್ಬರು ಅಣ್ಣ ತಂಗಿಯರು. ತಂಗಿ ಇಲ್ಲದ ನನಗೆ ತಂಗಿಯಾಗಿ ನನ್ನ ಜೀವನದ ಅದೃಷ್ಟ ಬಾಗಿಲವನ್ನೇ ತೆರೆಸಿದ್ಯಮ್ಮ. ಹಾ ತಂಗಿ ಜ್ಯೋತಿ, ತೆಗೆದುಕೊಳ್ಳಮ್ಮ ಈ ನಿನ್ನ ಅಣ್ಣನ ಚಿಕ್ಕ ಕಾಣಿಕೆ.
ಇದೇನು ಅಣ್ಣ ತಂಗಿಯ ಸಂತೋಷದಲ್ಲಿ ನನ್ನನ್ನೇ ಮರೆತು ಬಿಟ್ಟಿದ್ದೀರಲ್ಲ?
<laughs> ನಿಮ್ಮನ್ನು ಹೇಗೆ ಮರೆಯಲು ಸಾಧ್ಯ ಸಿಪಾಯಿಯವರೇ? ಎಷ್ಟೇ ಆದರೂ ನೀವು ನನ್ನ ತಂಗಿಯ ಪತಿದೇವರಲ್ಲವೇ? ನಿಮ್ಮನ್ನೇ ಮರೆತರೆ ಹೇಗೆ?
ಇದೇ ಸಂತೋಷದ ಸಮಯದಲ್ಲಿ ಶಶಾಂಕ್, ಹಿಡಿಯಪ್ಪ ಸಕ್ಕರೆ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಸಿದ್ದರಾಮೇಶ್ವರಲ್ಲಿ ನಾವು ಪ್ರಾರ್ಥಿಸೋಣ.
ಜಯ ಜಯ ಗುರು
ನಮ್ಮ ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಸಿದ್ದರಾಮೇಶ್ವರನನ್ನು ನೆನೆಯೋಣ.
ಸತ್ಯಕ್ಕಾಗಿ ಹೋರಾಟ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಶ್ರೀ ಗುರುಹರ ಪಂಚಾಕ್ಷರೇಶ್ವರ, ಶ್ರೀ ಗುರುಹರ ಪಂಚಾಕ್ಷರೇಶ್ವರ.